ಅಳುವ ಶಿಶುವನು ತೆಗೆದು ತೆಕ್ಕೆಯ ಪುಳಕ ಜಲದಲ್ಲಿ ನಾದಿ ಹರುಷದ ಬಳಿಯ ಲಜ್ಜೆಯ ಭಯದ ಹೋರಟೆಗೆ ಅಳುಕಿ ಅಳುವಾಗಿ ಕುಲದ ಸಿರಿ ತಪ್ಪುವುದಲ ಸಾಕು ಇಳುಹಬೇಕು ಎಂದೆನುತ ಗಂಗಾ ಜಲದೊಳಗೆ ಹಾಕಿದಳು ಜನದ ಅಪವಾದ ಭೀತಿಯಲಿ.
ಪುಟ್ಟ ಹುಡುಗಿ ಕುಂತಿ ಕೆಲವು ಸಮಯ ಆ ಮಗುವಿನೊಡನೆ ಆಟವಾಡ್ತಾಳೆ. ಅಳುವ ಮಗುವನ್ನು ರಂಬಿಸಿ ಮುದ್ದಾಡಿ ಬಹಳ ಆನಂದ ಪಡ್ತಾಳೆ. ಹೀಗೆ ಕೆಲವು ಸಮಯ ಕಳೆದ ಮೇಲೆ, ಕೆಲವು ಗಂಟೆಗಳು ಕಳೆದ ಮೇಲೆ ಸಹಜವಾಗಿಯೇ ನಾಗರಿಕ ಸಮಾಜದ ಭಯ ನಾಚಿಕೆಗಳು ಕುಂತಿಯಲ್ಲಿ ಉಂಟಾಗುತ್ತೆ. ಓಹ್, ಈ ಮಗು ನನ್ನ ಹತ್ರ ಇದ್ದರೆ ಅನೇಕ ರೀತಿಯ ಅಪವಾದಗಳಿಗೆ ಕಾರಣವಾಗುತ್ತೆ, ಇದರಿಂದ ಮುಕ್ತವಾಗುವುದು ಹೇಗೆ, ಇದರಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಅಂತ ಚಿಂತೆಯನ್ನು ಮಾಡಿ, ಆದಿದ್ದಾಗಲಿ ಭಗವಂತ, ಗಂಗಾ ತಟದಲ್ಲಿ ದೊರಕಿದ ಮಗುವನ್ನು ಗಂಗೆಯಲ್ಲಿಯೇ ತ್ಯಜಿಸಿಬಿಡುತ್ತೇನೆ ಎಂದು ತೀರ್ಮಾನವನ್ನು ಮಾಡಿ ಬಹುಶಃ ಒಂದು ಬುಟ್ಟಿಯಲ್ಲಿ ಆ ಮಗುವನ್ನು ಮಲಗಿಸಿ ಕಿಂಕಾಪಿನ ಬಟ್ಟೆಗಳನ್ನು ಹೊದಿಸಿ ಭಗವಂತನನ್ನು, ಸೂರ್ಯದೇವನನ್ನು ಪ್ರಾರ್ಥನೆಯನ್ನು ಮಾಡಿ ಗಂಗಾ ನದಿಯಲ್ಲಿ ಆ ಮಗುವನ್ನು ತ್ಯಜಿಸಿಬಿಡ್ತಾಳೆ.